ಡಿಸೆಂಬರ್ ಇಪ್ಪತ್ತು, ಶನಿವಾರದಂದು ಕ್ರಿಕೆಟ್ ಲೋಕದಲ್ಲಿ ದೊಡ್ಡ ಸದ್ದು ಮಾಡಿತ್ತು. ಅದು ಪಂದ್ಯ ಗೆಲ್ಲಿಸುವ ಸಿಕ್ಸರ್ ಆಗಿರಲಿಲ್ಲ ಅಥವಾ ನಾಟಕೀಯ ರನ್ಔಟ್ ಕೂಡ ಇರಲಿಲ್ಲ. ಆದರೆ ಕಯ ಒಂದೇ ಒಂದು ಘೋಷಣೆ ಜಗತ್ತಿನಾದ್ಯಂತ ಸಂಚಲನ ಮೂಡಿಸಿತು: ಎರಡು ಸಾವಿರದ ಇಪ್ಪತ್ತಾರರ ಐಸಿಸಿ ಪುರುಷರ ಟಿ ಇಪ್ಪತ್ತು ವಿಶ್ವಕಪ್ಗೆ ಭಾರತದ ಅಧಿಕೃತ ತಂಡದ ಘೋಷಣೆ. ಇದು ಕೇವಲ ಸಾಮಾನ್ಯ ತಂಡದ ಪಟ್ಟಿಯಷ್ಟೇ ಆಗಿರಲಿಲ್ಲ. ಇದು ಭಾರತದ ಕ್ರಿಕೆಟ್ನ ಮುಂದಿನ ಹೆಜ್ಜೆಯನ್ನು ಸೂಚಿಸುವ ಒಂದು ದಿಟ್ಟ ನಿರ್ಧಾರವಾಗಿತ್ತು. ಕೆಲವು ದೊಡ್ಡ ಆಟಗಾರರ ಕೈಬಿಡುವಿಕೆ ಮತ್ತು ಅನಿರೀಕ್ಷಿತ ಆಯ್ಕೆಗಳಿಂದ ಈ ತಂಡದ ಘೋಷಣೆ ತಕ್ಷಣವೇ ಎಲ್ಲಾ ಸುದ್ದಿವಾಹಿನಿಗಳು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಿಹೋಯಿತು. ವಿಯಾನ್, ಐಸಿಸಿ ಮತ್ತು ಭಾರತದ ಪ್ರಮುಖ ಮಾಧ್ಯಮಗಳು ಈ ಸುದ್ದಿಯನ್ನು ಲೈವ್ ಆಗಿ ಪ್ರಸಾರ ಮಾಡಿದವು. T twenty World Cup ಎರಡು ಸಾವಿರದ ಇಪ್ಪತ್ತಾರು ಇಂಡಿಯಾ ಸ್ಕ್ವಾಡ್ ಮತ್ತು ಅದಕ್ಕೆ ಸಂಬಂಧಿಸಿದ ಪದಗಳ ಹುಡುಕಾಟ ಹಿಂದೆಂದೂ ಕಂಡರಿಯದಷ್ಟು ಹೆಚ್ಚಾಯಿತು. ಆದರೆ ಈ ದೊಡ್ಡ ಚರ್ಚೆಗೆ ನಿಜವಾಗಿ ಕಿಡಿ ಹಚ್ಚಿದ್ದು ಯಾವುದು? ಮಾಜಿ ಟಿ ಇಪ್ಪತ್ತು ಉಪನಾಯಕ ಶುಭಮನ್ ಗಿಲ್ ಅವರನ್ನು ತಂಡದಿಂದ ಕೈಬಿಟ್ಟ ನಿರ್ಧಾರವೇ ಇದಕ್ಕೆ ಮುಖ್ಯ ಕಾರಣ. ಹದಿನೈದು ಜನರ ತಂಡದಲ್ಲಿ ಸ್ಟಾರ್ ಆಟಗಾರ ಶುಭಮನ್ ಗಿಲ್ ಇಲ್ಲದಿರುವುದು ಅಭಿಮಾನಿಗಳು ಮತ್ತು ಕ್ರಿಕೆಟ್ ವಿಶ್ಲೇಷಕರನ್ನು ದಿಗ್ಭ್ರಮೆಗೊಳಿಸಿದೆ. ಭಾರತದ ತಂತ್ರಗಾರಿಕೆಯಲ್ಲಿನ ಬದಲಾವಣೆಯನ್ನು ಇದು ಸ್ಪಷ್ಟವಾಗಿ ತೋರಿಸಿದೆ. ಅಕ್ಷರ್ ಪಟೇಲ್ ಅವರನ್ನು ತಂಡಕ್ಕೆ ಆಯ್ಕೆ ಮಾಡಿದ್ದಷ್ಟೇ ಅಲ್ಲ, ಟಿ ಇಪ್ಪತ್ತು ಉಪನಾಯಕನ ಮಹತ್ವದ ಜವಾಬ್ದಾರಿಯನ್ನೂ ನೀಡಲಾಗಿದೆ. ಆಲ್ರೌಂಡರ್ಗಳು ಮತ್ತು ಸ್ಪಿನ್ ಬೌಲಿಂಗ್ಗೆ ಹೆಚ್ಚಿನ ಒತ್ತು ನೀಡುವ ಸ್ಪಷ್ಟ ಸೂಚನೆಯಿದು. ಈಗ ಟೂರ್ನಿಗೆ ವೇದಿಕೆ ಸಿದ್ಧವಾಗಿದೆ. ಈ ಟೂರ್ನಿಯಲ್ಲಿ ಭಾರತದ ಪ್ರತಿಯೊಂದು ಹೆಜ್ಜೆಯನ್ನೂ ಸೂಕ್ಷ್ಮವಾಗಿ ಗಮನಿಸಲಾಗುತ್ತೆ. ಆದರೆ ಈ ದಿಟ್ಟ ಹೊಸ ತಂಡವೇ ಭಾರತದ ವಿಶ್ವಕಪ್ ಕನಸನ್ನು ನನಸು ಮಾಡುವ ಕೀಲಿಕೈಯೇ? ಈ ದೊಡ್ಡ ಬದಲಾವಣೆಯನ್ನ ಮಾಡಿದ್ದು ಅಜಿತ್ ಅಗರ್ಕರ್ ಅವರ ಮುಂದಾಳತ್ವದಲ್ಲಿರುವ ಬಿಸಿಸಿಐ ಆಯ್ಕೆ ಸಮಿತಿ. ಈ ಘೋಷಣೆಯನ್ನ ಮಾಡಿದ್ದೇ ಅಜಿತ್ ಅಗರ್ಕರ್. ಅವರು ವಿವಾದಾತ್ಮಕ ನಿರ್ಧಾರಗಳ ಬಗ್ಗೆ ಬಂದ ಪ್ರಶ್ನೆಗಳ ಸುರಿಮಳೆಯನ್ನೇ ಎದುರಿಸಬೇಕಾಯ್ತು. ಹದಿನೈದು ಆಟಗಾರರ ತಂಡ, ಜೊತೆಗೆ ಕೆಲವರು ರಿಸರ್ವ್ ಪ್ಲೇಯರ್ಸ್ ಆಗಿ ಆಯ್ಕೆಯಾಗಿದ್ದಾರೆ. ಈ ಟೀಮ್ನಲ್ಲಿ ನಿರೀಕ್ಷೆ ಮಾಡಿದಂತಹ ಮುಖಗಳೂ ಇದ್ದವು, ಜೊತೆಗೆ ಕೆಲವೊಂದು ತುಂಬಾ ಅಚ್ಚರಿಯ ಆಯ್ಕೆಗಳೂ ಇವೆ. ಅಕ್ಷರ್ ಪಟೇಲ್ ಅವರಿಗೆ ವೈಸ್ ಕ್ಯಾಪ್ಟನ್ ಸ್ಥಾನ ಕೊಟ್ಟಿದ್ದು, ಬ್ಯಾಟ್ ಬಾಲ್ ಎರಡರಲ್ಲೂ ಮಿಂಚುವಂಥ ಪ್ಲೇಯರ್ಸ್ಗೆ ನಮ್ಮ ಟೀಮ್ ಆದ್ಯತೆ ಕೊಟ್ಟಿದೆ ಅನ್ನೋದನ್ನ ಸ್ಪಷ್ಟಪಡಿಸಿದೆ. ಇನ್ನು ಇಶಾನ್ ಕಿಶನ್ ಮತ್ತು ರಿಂಕು ಸಿಂಗ್ ಅವರ ಆಯ್ಕೆ, ಮಧ್ಯಮ ಕ್ರಮಾಂಕದಲ್ಲಿ ಸ್ಫೋಟಕ ಬ್ಯಾಟಿಂಗ್ ಬೇಕು ಅನ್ನೋ ನಮ್ಮ ಸೆಲೆಕ್ಟರ್ಸ್ ನಿಲುವನ್ನ ತೋರಿಸಿದೆ. ಆದರೆ ಇವೆಲ್ಲದರ ನಡುವೆ ಚರ್ಚೆಗೆ ನಿಜವಾಗಿ ತುಪ್ಪ ಸುರಿದಿದ್ದು ತಂಡದಿಂದ ಕೈಬಿಡಲಾದ ಆಟಗಾರರು. ಅಪಾರ ಪ್ರತಿಭೆಯಿರುವ, ಇತ್ತೀಚೆಗಷ್ಟೇ ಕ್ಯಾಪ್ಟನ್ಸಿ ಮಾಡಿದಂತಹ ಶುಭ್ಮನ್ ಗಿಲ್ ಮತ್ತು ಜಿತೇಶ್ ಶರ್ಮಾ ಅವರನ್ನ ಕೈಬಿಟ್ಟಿರುವುದು ಎಲ್ಲರ ಚರ್ಚೆಯ ಮುಖ್ಯ ವಿಷಯವಾಗಿದೆ. ಅಗರ್ಕರ್ ಅವರೇ ಮೀಡಿಯಾ ಮುಂದೆ ಬಂದು, ಗಿಲ್ ಅವರನ್ನ ಕೈಬಿಟ್ಟಿರೋದಕ್ಕೆ ಫಾರ್ಮ್ ಕಾರಣ ಅಲ್ಲ, ಬದಲಾಗಿ ಕಾಂಬಿನೇಷನ್ ಕಾರಣಕ್ಕಷ್ಟೇ ಅಂತ ಸ್ಪಷ್ಟಪಡಿಸಿದ್ದಾರೆ. ಈ ಕಾಂಬಿನೇಷನ್ ಅನ್ನೋ ಪದವೇ ಈಗ ಟೀಮ್ ಸೆಲೆಕ್ಷನ್ನ ಹಿಂದಿರುವ ಸ್ಟ್ರಾಟಜಿಗೆ ಸಮಾನಾರ್ಥಕ ಆಗಿದೆ. ನಿರ್ದಿಷ್ಟ ಟಿ ಇಪ್ಪತ್ತು ಪಂದ್ಯಗಳ ಅವಶ್ಯಕತೆಗಳಿಗೆ ತಕ್ಕಂತೆ ತಂಡವನ್ನ ಕಟ್ಟಬೇಕು ಅನ್ನೋ ಸ್ಪಷ್ಟ ಪ್ರಯತ್ನವನ್ನ ಇದು ಎತ್ತಿ ತೋರಿಸ್ತಿದೆ. ಒಟ್ಟಾರೆ, ಸ್ಟಾರ್ ಪ್ಲೇಯರ್ಸ್ನ ಕೈಬಿಟ್ಟರೂ ಸರಿ, ಭಾರತ ತಂಡ ಫ್ಲೆಕ್ಸಿಬಿಲಿಟಿ ಫ್ಲೆಕ್ಸಿಬಿಲಿಟಿ ಮತ್ತು ಮ್ಯಾಚ್ ಅಪ್ ಮ್ಯಾಚ್ ಅಪ್ ಅಡ್ವಾಂಟೇಜ್ಗಳನ್ನೇ ನೆಚ್ಚಿಕೊಂಡಿದೆ ಅನ್ನೋದು ಸ್ಪಷ್ಟ.
ಈ ಆಟಗಾರರನ್ನ ಆಯ್ಕೆ ಮಾಡೋದ್ರ ಹಿಂದೆ ಒಂದು ದೊಡ್ಡ ಪ್ಲಾನ್ ಇದೆ. ಭಾರತದ ಟಿ ಟ್ವೆಂಟಿ ಕ್ರಿಕೆಟ್ ಚಿಂತನೆ ಹೇಗೆ ಬದಲಾಗ್ತಿದೆ ಅಂತ ಇದು ನಮಗೆ ಸ್ಪಷ್ಟವಾಗಿ ತೋರಿಸುತ್ತೆ. ಎಷ್ಟೋ ವರ್ಷಗಳಿಂದ ಕ್ರಿಟಿಕ್ಸ್ ಏನ್ ಹೇಳ್ತಿದ್ರು ಅಂದ್ರೆ, ಇಂಗ್ಲೆಂಡ್ನಂತಹ ಅಗ್ರೆಸಿವ್ ಟೀಮ್ಗಳಿಗಿಂತ ಭಾರತದ ಟಿ ಟ್ವೆಂಟಿ ಆಟ ಸ್ವಲ್ಪ ಹಿಂದಿತ್ತು ಅಂತ. ಆದ್ರೆ ಈಗ ರಿಂಕು ಸಿಂಗ್, ಇಶಾನ್ ಕಿಶನ್ರಂತಹ ಆಟಗಾರರನ್ನ ಆಯ್ಕೆ ಮಾಡಿರೋದು, ಹಾಗೆ ಅಕ್ಷರ್ ಪಟೇಲ್ರನ್ನ ಸೇರಿಸಿಕೊಂಡು ಸ್ಪಿನ್ ಬೌಲಿಂಗ್ಗೆ ಹೆಚ್ಚು ಒತ್ತು ಕೊಟ್ಟಿರೋದು ನೋಡಿದ್ರೆ, ಭಾರತ ತನ್ನ ಟಿ ಟ್ವೆಂಟಿ ಪ್ಲಾನ್ ಅನ್ನ ಸಂಪೂರ್ಣವಾಗಿ ಬದಲಾಯಿಸಿ ಆಧುನಿಕ ಆಟಕ್ಕೆ ಹೊಂದಿಕೊಳ್ತಿದೆ ಅಂತ ಕಾಣ್ತಿದೆ. ಇವು ಬರೀ ಒಂದಿಷ್ಟು ಆಟಗಾರರನ್ನ ಆಯ್ಕೆ ಮಾಡಿದ್ದಷ್ಟೇ ಅಲ್ಲ. ವೇಗದ ಟಿ ಟ್ವೆಂಟಿ ಫಾರ್ಮ್ಯಾಟ್ನಲ್ಲಿ ಎದುರಾಳಿಗಳನ್ನ ಕಟ್ಟಿಹಾಕುವಂಥ ತಂಡವನ್ನ ಕಟ್ಟೋದಕ್ಕೆ ರೂಪಿಸಿರುವ ಒಂದು ದೊಡ್ಡ ಪ್ಲಾನ್ನ ಭಾಗ ಇವು. ಇದರಿಂದ ಹೊರಬರುತ್ತಿರುವ ಕಥೆ ಏನು ಅಂದ್ರೆ, ಇದು ಲೆಕ್ಕಾಚಾರದ ಅಗ್ರೆಷನ್, ಪವರ್ ಹಿಟ್ಟಿಂಗ್ ಮಾಡೋ ಮಿಡಲ್ ಆರ್ಡರ್ ಬೌಂಡರಿಗಳ ಸುರಿಮಳೆ ಸುರಿಸೋಕೆ ರೆಡಿಯಾಗಿದೆ. ಜೊತೆಗೆ ಎದುರಾಳಿಗಳನ್ನ ಕಟ್ಟಿಹಾಕೋಕೆ ಬೇಕಾದ ಎಲ್ಲಾ ರೀತಿಯ ಸ್ಪಿನ್ ಆಯ್ಕೆಗಳನ್ನ ಹೊಂದಿರೋ ಬೌಲಿಂಗ್ ಅಟ್ಯಾಕ್ ಕೂಡ ಇದೆ. ಈ ತಂಡದ ಉದ್ದೇಶ ಏನಪ್ಪಾ ಅಂದ್ರೆ, ಪಿಚ್ ಪರಿಸ್ಥಿತಿಗಳನ್ನ ಸರಿಯಾಗಿ ಬಳಸಿಕೊಂಡು ಎದುರಾಳಿಗಳ ದೌರ್ಬಲ್ಯಗಳನ್ನ ಉಪಯೋಗಿಸಿಕೊಳ್ಳುವುದು. ಇದು ಹಳೆಯ ಪದ್ಧತಿಗಳಿಂದ ಸಂಪೂರ್ಣವಾಗಿ ಹೊರಬಂದ ಹೊಸ ಪ್ಲಾನ್. ಐಸಿಸಿ ಕೂಡ ಈ ಬಗ್ಗೆ ಮಾತಾಡಿದೆ. ಭಾರತದ ತಂಡದಿಂದ ಸಿಕ್ಕ ಮುಖ್ಯ ಅಂಶಗಳು ಅಂತ ಒಂದು ರಿಪೋರ್ಟ್ ಪ್ರಕಟಿಸಿದೆ. ಈ ಆಯ್ಕೆಗಳು ಒಂದು ದೊಡ್ಡ ಸ್ಟ್ರಾಟಜಿಕ್ ಬದಲಾವಣೆಯನ್ನ ಸೂಚಿಸುತ್ತೆ ಅಂತ ಎಲ್ಲರೂ ನಂಬಿದ್ದನ್ನ ಇದು ಇನ್ನಷ್ಟು ಖಚಿತಪಡಿಸಿದೆ. ಈಗ ಪ್ರಶ್ನೆ ಯಾರನ್ನ ತಂಡದಲ್ಲಿ ತೆಗೆದುಕೊಂಡಿದ್ದಾರೆ ಅಥವಾ ಬಿಟ್ಟಿದ್ದಾರೆ ಅನ್ನೋದಲ್ಲ. ಈ ಹೊಸ ಟ್ಯಾಕ್ಟಿಕಲ್ ಬ್ಲೂಪ್ರಿಂಟ್ ಭಾರತಕ್ಕೆ ನಾವು ಕಾಯ್ತಿದ್ದ ಟಿ ಟ್ವೆಂಟಿ ವಿಶ್ವಕಪ್ ಟ್ರೋಫಿಯನ್ನ ತಂದುಕೊಡುತ್ತಾ ಅನ್ನೋದೇ ಮುಖ್ಯವಾದ ಪ್ರಶ್ನೆ. ಈ ಆಯ್ಕೆಯ ಶಾಕ್ಗಳು ಕೇವಲ ಟೀಮ್ ಲಿಸ್ಟ್ಗಷ್ಟೇ ಸೀಮಿತವಾಗಿಲ್ಲ. ಶುಭಮನ್ ಗಿಲ್ ಅವರಂತಹ ಮಾಜಿ ಟಿ ಇಪ್ಪತ್ತು ಉಪನಾಯಕರನ್ನ ಕೈಬಿಟ್ಟಿರೋದು ವಿಶ್ವಕಪ್ಗಾಗಿ ಭಾರತದ ಆದ್ಯತೆಗಳು ಏನಿದಾವೆ ಅನ್ನೋದನ್ನ ದೊಡ್ಡದಾಗಿ ಹೇಳುತ್ತೆ. ಇದು ಓಪನಿಂಗ್ ಕಾಂಬಿನೇಷನ್ ಬಗ್ಗೆ ಮತ್ತೆ ಚರ್ಚೆ ಹುಟ್ಟುಹಾಕಿದೆ. ಹಾಗೆ ಟಿ ಇಪ್ಪತ್ತು ಕ್ರಿಕೆಟ್ನಲ್ಲಿ ಹಿಂದೆಲ್ಲಾ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳು ನಿಧಾನಕ್ಕೆ ಸ್ಕೋರ್ ಕಲೆ ಹಾಕ್ತಿದ್ರು. ಈಗ ಅದಕ್ಕಿಂತ ಸ್ಟ್ರೈಕ್ ರೇಟ್ ಮತ್ತು ಇಂಟೆಂಟ್ಗೆ, ಆಕ್ರಮಣಕಾರಿ ಆಟಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅನ್ನೋದನ್ನು ಸ್ಪಷ್ಟಪಡಿಸಿದೆ. ಈಗ ಒತ್ತಡದಲ್ಲೂ ಹೈ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡೋರು, ಹಾಗೆ ಬೇರೆ ಬೇರೆ ಮ್ಯಾಚ್ ಸಿಚುಯೇಷನ್ಗೆ ಹೊಂದಿಕೊಳ್ಳೋ ಪ್ಲೇಯರ್ಸ್ ಮೇಲೆ ಹೆಚ್ಚು ಫೋಕಸ್ ಮಾಡಲಾಗ್ತಿದೆ. ಇನ್ನು ಅಕ್ಷರ್ ಪಟೇಲ್ಗೆ ವೈಸ್ ಕ್ಯಾಪ್ಟನ್ ಪಟ್ಟ ಸಿಕ್ಕಿರೋದು ಬರೀ ಅವರ ವೈಯಕ್ತಿಕ ಸ್ಕಿಲ್ಸ್ಗಲ್ಲ. ಬದಲಿಗೆ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಮೂರರಲ್ಲೂ ಅಬ್ಬರಿಸೋ ಮಲ್ಟಿ ಡೈಮೆನ್ಷನಲ್ ಪ್ಲೇಯರ್ಸ್ಗೆ ಭಾರತ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದೆ ಅನ್ನೋದನ್ನ ಇದು ಸ್ಪಷ್ಟವಾಗಿ ಹೇಳುತ್ತೆ. ಈ ಆಯ್ಕೆ ಟ್ಯಾಕ್ಟಿಕಲ್ ಫ್ಲೆಕ್ಸಿಬಿಲಿಟಿಗೆ ಎಷ್ಟು ಸ್ಟ್ರಾಟಜಿಕ್ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ ಅನ್ನೋದನ್ನ ತೋರಿಸುತ್ತೆ. ಯಾಕಂದ್ರೆ ಪಿಚ್ ಮತ್ತು ಎದುರಾಳಿಗಳಿಗೆ ತಕ್ಕಂತೆ ಟೀಮ್ ಅಡ್ಜಸ್ಟ್ ಮಾಡಿಕೊಳ್ಳೋಕೆ ಇದು ಹೆಲ್ಪ್ ಮಾಡುತ್ತೆ. ಇವಾಗ ತಗೋಳೋ ಪ್ರತಿ ನಿರ್ಧಾರವನ್ನು ಈ ಹನ್ನೊಂದು ಮಂದಿ ವಿಶ್ವಕಪ್ ಗೆಲ್ಲಿಸಬಲ್ಲರಾ ಅನ್ನೋ ಕಣ್ಣಿಂದಾನೇ ನೋಡ್ತಿದ್ದಾರೆ. ಈ ಪ್ರಶ್ನೆ ಈಗ ಪಬ್ಲಿಕ್ ಡಿಸ್ಕಷನ್ನು, ಹಾಗೆ ಇಡೀ ದೇಶದ ಭರವಸೆಯನ್ನು ಡಿಸೈಡ್ ಮಾಡ್ತಿದೆ. ಇದು ಬರೀ ಒಬ್ಬೊಬ್ಬರ ಕೆರಿಯರ್ ಬಗ್ಗೆ ಮಾತಾಡೋ ವಿಷಯ ಅಲ್ಲ. ಟಿ ಇಪ್ಪತ್ತು ಕ್ರಿಕೆಟ್ನಲ್ಲಿ ಇಡೀ ವಿಶ್ವದ ಮೇಲೆ ನಮ್ಮ ದೇಶದ ಆಧಿಪತ್ಯ ಸ್ಥಾಪಿಸೋಕೆ ಭಾರತ ನಡ್ಸಿರೋ ಒಂದು ದೊಡ್ಡ ಹೋರಾಟ ಇದು. ಕೇವಲ ಈ ಟೂರ್ನಿಗೆ ಅಷ್ಟೇ ಅಲ್ಲ, ಈ ಆಯ್ಕೆಗಳು ಆಟಗಾರರ ಕೆರಿಯರ್ ಮೇಲೂ, ಇಂಡಿಯನ್ ಪ್ರೀಮಿಯರ್ ಲೀಗ್ನ ಭವಿಷ್ಯದ ಮೇಲೂ ದೊಡ್ಡ ಪರಿಣಾಮ ಬೀರುತ್ತೆ.
ಶುಭ್ಮನ್ ಗಿಲ್ ಅಂತ ಆಟಗಾರರಿಗೆ ವಿಶ್ವಕಪ್ ತಂಡದಿಂದ ಹೊರಗುಳಿದಿದ್ದು, ಮುಂದಿನ ದಿನಗಳಲ್ಲಿ ಅವರ ಟಿ ಇಪ್ಪತ್ತು ಪಾತ್ರದ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಇದು ಮುಂಬರುವ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಅವರ ತಂತ್ರಗಾರಿಕೆ ಮತ್ತು ಆಟದ ವಿಧಾನದ ಮೇಲೆ ಪರಿಣಾಮ ಬೀರಬಹುದು. ಇನ್ನೊಂದೆಡೆ ಇಶಾನ್ ಕಿಶನ್ ಮತ್ತು ರಿಂಕು ಸಿಂಗ್ ಅವರ ಡಿಮ್ಯಾಂಡ್ ಗಗನಕ್ಕೇರಿದೆ. ಇವರನ್ನ ಮುಖ್ಯ ತಂಡಕ್ಕೆ ಸೇರಿಸಿಕೊಂಡಿದ್ದು, ಪ್ರಮುಖ ಪಾತ್ರ ನಿಭಾಯಿಸುವ ಅವಕಾಶ ಸಿಕ್ಕಿದ್ದು, ಅವರ ಮಾರ್ಕೆಟ್ ವ್ಯಾಲ್ಯೂ, ಐಪಿಎಲ್ನಲ್ಲಿ ಅವರ ಪ್ರಾಮುಖ್ಯತೆ ಮತ್ತು ಜಾಹೀರಾತು ಅವಕಾಶಗಳನ್ನ ದೊಡ್ಡ ಮಟ್ಟದಲ್ಲಿ ಹೆಚ್ಚಿಸಲಿದೆ. ಈ ವಿಶ್ವಕಪ್ ಆಯ್ಕೆ ಅವರ ಕೆರಿಯರ್ಗೆ ಒಂದು ಟರ್ನಿಂಗ್ ಪಾಯಿಂಟ್ ಆಗಬಲ್ಲದು. ಇದು ಅವರನ್ನ ಕ್ರಿಕೆಟ್ ಲೋಕದ ಹೊಸ ಎತ್ತರಕ್ಕೆ ಕೊಂಡೊಯ್ಯಲು ಸಹಾಯ ಮಾಡಬಹುದು. ಬ್ರಾಡ್ಕಾಸ್ಟರ್ಗಳಿಗೆ ಮತ್ತು ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಿಗೆ ಈ ವಿವಾದಾತ್ಮಕ ಮತ್ತು ತಂತ್ರಗಾರಿಕೆಯ ತಂಡದ ಘೋಷಣೆಯು ಟೂರ್ನಿ ಶುರುವಾಗುವ ಮುಂಚೆಯೇ ಸಾಕಷ್ಟು ಕಥೆಗಳನ್ನ, ಚರ್ಚೆಗಳನ್ನ ಹುಟ್ಟುಹಾಕಿದೆ. ಭಾರತ ಟಿ ಟ್ವೆಂಟಿಯಲ್ಲಿ ಅಳವಡಿಸಿಕೊಳ್ತಿರೋ ಹೊಸ ತಂತ್ರ, ಈ ಧೈರ್ಯದ ನಿರ್ಧಾರಗಳು ಮತ್ತು ಇದರ ಹಿಂದಿರೋ ದೊಡ್ಡ ಪಣ ಪ್ರೇಕ್ಷಕರನ್ನ ಹಿಡಿದಿಡುವುದು ಖಚಿತ. ಮೊದಲ ಬಾಲ್ ಬೀಳೋವರೆಗೂ ಕಾತುರ ಮತ್ತು ಚರ್ಚೆಗಳು ನಡೆಯುತ್ತಲೇ ಇರುತ್ತವೆ. ವೇದಿಕೆ ಸಜ್ಜಾಗಿದೆ, ಪಾತ್ರಧಾರಿಗಳು ಆಯ್ಕೆ ಆಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತದ ಈ ಧೈರ್ಯದ ಹೊಸ ತಂತ್ರ ಯಶಸ್ಸು ತಂದುಕೊಡುತ್ತಾ ಅಂತ ನೋಡೋಕೆ ಇಡೀ ಕ್ರಿಕೆಟ್ ಲೋಕ ಉಸಿರು ಬಿಗಿ ಹಿಡಿದು ಕಾಯ್ತಿದೆ.